ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಇವತ್ತಿನ ಸಂದರ್ಶನದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಮಾಜಿ ಭಾರತೀಯ ಜನತಾ ಪಾರ್ಟಿ ಪುರಸಭೆ ವಾರ್ಡ್ ನಂಬರ್ ಮೂರರ ಸೇಡಂ ಸದಸ್ಯರು ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಸೇಡಂ ತಾಲೂಕಾ ಅಧ್ಯಕ್ಷರು, ಸುಮಾರು ಒಂದು ಇಪ್ಪತ್ಮೂರು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ನಾಯಕರು ಸನ್ಮಾನ್ಯ ಶ್ರೀ ರಾಜಶೇಖರ್ ನಿಲಂಗಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ಸ್ವಾಗತ, ನಮಸ್ಕಾರ.
ಸರ್. ಈಗ ಸುಮಾರು ಒಂದು ಇಪ್ಪತ್ಮೂರು ವರ್ಷಗಳಿಂದ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ದೀರಿ. ತಾವು ಸೇಡಂ ತಾಲೂಕಿನಲ್ಲಿ ಸಾಕಷ್ಟು ಚಿರಪರಿಚಿತರು, ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಸುಮಾರು ಇಪ್ಪತ್ತ್ಮೂರು ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸ್ವಯಂ ಸೇವಕನಾಗಿ ಸಾಕಷ್ಟು ಜವಾಬ್ದಾರಿಗಳನ್ನು ತೆಗೆದುಕೊಂಡು ಸಮಾಜದಲ್ಲಿ ಒಂದು ಸಮಾಜದ ಕಾರ್ಯವನ್ನು ಮಾಡಿದ್ದೇನೆ.
ಸರ್, ಈ ಸಮಾಜ ಸೇವೆಗೆ ಮತ್ತೆ ಈ ಒಂದು ರಾಜಕಾರಣದ ವ್ಯವಸ್ಥೆಗೆ ತಾವು ಬರಬೇಕಾದ್ರೆ ಕಾರಣ ಮತ್ತೆ ಪ್ರೇರಣೆ ಏನು?
ಸಮಾಜ ಸೇವೆದ ಬಗ್ಗೆ ನನಗೆ ಸುಮಾರು ಒಂದು ಇಪ್ಪತ್ತು ವರ್ಷ ಹಿಂದಿನ ಹಿಡಿದು ಒಂದು ಭಾಳ ದೊಡ್ಡ ಆಸಕ್ತಿ ಇತ್ತು. ನನಗೆ ಈ ಈ ಸೇವೆಯಲ್ಲಿ ಮೊದಲನೇದಾಗಿ ಬಾರಿ ತಂದವರು ಅಶೋಕ್ ಕೊಡಗನೂರು ಅಂಥೇಳಿ ಒಬ್ಬರು ಸಂಘದ ಪ್ರಚಾರಕರಿದ್ದರು.
ಹ್ಮ್ ಹ್ಮ್
ಅವರು ನಮಗೆ ಈ ಒಂದು ಸಮಾಜ ಸೇವೆಯಲ್ಲಿ ಭಾಗಿಯಾಗುವ ರೀತಿ ಮಾಡಿರ್ತಕ್ಕಂಥವ್ರು ಅಶೋಕ್ ಕೊಡಗನೂರು, ಬಿಜಾಪುರದವರು.
ಹ್ಮ್ ಹ್ಮ್ ಈಗ ಈ ಒಂದು ರಾಜಕೀಯವಾಗಿ ಮತ್ತೆ ಸಮಾಜ ಸೇವೆಯಲ್ಲಿ ತಮಗೆ ಒಬ್ರು ಮಾರ್ಗದರ್ಶಕನ ಮಾರ್ಗದರ್ಶಕರು ತಮ್ಮ ಒಂದು ರಾಜಕೀಯ ಗುರುಗಳು ಅಂತ ಹೇಳಿ ಯಾರಿಗೆ ಭಾವಿಸ್ತೀರಿ ತಾವು?
ರಾಜಕೀಯವಾಗಿ ನಾವು ಗುರುಗಳು ಅಂತ ಸೇಡಂ ತಾಲೂಕಿನಲ್ಲಿ ಭಾವಿಸುವುದು ಮೊದಲನೇದಾಗಿ ಬಸವರಾಜ್ ಪಾಟೀಲ್ ಸೇಡಂ ಅವರು, ಮಾಜಿ ಎಂ ಪಿ ಅವರವರು, ಮಾಜಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು. ಒಂದು ಒಳ್ಳೆಯ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿತ್ವ ಮತ್ತು ಹಂಡ್ರೆಡ್ ಪರ್ಸೆಂಟ್ ರಾಜಕೀಯವಾಗಿ ನಿಷ್ಕಳಂಕಿತ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಪಾಟೀಲ್ ಅವರನ್ನು ನಾನು ಗುರು ಅಂತಾಗಿ ಸ್ವೀಕಾರ ಮಾಡಿದೆ.
ಆ, ಖಂಡಿತ ಸರ್. ಸರ್, ಈಗ ರಾಜಕಾರಣಕ್ಕೆ ಮತ್ತು ಸಮಾಜ ಸೇವೆಯಲ್ಲಿರುವಂಥ ವ್ಯತ್ಯಾಸ ಏನು ಅಂತ ತಾವು ಹೇಳ್ಬೋದು?
ರಾಜಕಾರಣದಲ್ಲಿ ಅತಿ ಹೆಚ್ಚು ಬೆಳೆಯುವುದಕ್ಕೆ ಅವಕಾಶ ಇರುವುದಿಲ್ಲ. ಸಮಾಜ ಸೇವೆಯಲ್ಲಿ ಬೆಳೆಯುವುದಕ್ಕೆ ಸಾಕಷ್ಟು ಅವಕಾಶಗಳು ಇರ್ತವೆ. ರಾಜಕೀಯ ಇರುವುದೇ ಇನ್ನೊಬ್ಬರನ್ನು ಮುಂದೆ ಹೋಗಕ್ಕೆ ಬಿಡಲಾರ್ದಂಥ ಪರಿಸ್ಥಿತಿ ಇವತ್ತಿನ ರಾಜಕಾರಣದಲ್ಲಿ ಉದ್ಭವ ಆಗ್ಯದ. ಆದರೆ ಹಿಂದಿನ ರಾಜಕಾರಣ ಬೇರೆ ಇತ್ತು. ಹಿಂದಿನ ರಾಜಕಾರಣದಲ್ಲಿ ಎಲ್ಲರೂ ಸಮಾನರಾಗಿ ಎಲ್ಲರೂ ಒಂದು ಮುಂದುವರಿಯತ್ತಪ್ಪ ಖುಷಿ ಪಡ್ತಕ್ಕಂಥ ನಾಯಕರು ಜಾಸ್ತಿ ಇದ್ದರು. ಇವತ್ತು ಮುಂದೆ ಹೋಲತ್ತರ ಹಿಂದೆ ಜೋಗ್ತಕ್ಕಂಥ ನಾಯಕರ ಸಂಖ್ಯೆ ಜಾಸ್ತಿ ಆಗ್ಯದ. ಅಂದರೆ ಸಿದ್ಧಾಂತ ರಾಜಕೀಯ ಕ್ಲೋಸ್ ಆಗ್ಯದ, ಈಗ ವೈಯಕ್ತಿಕ ರಾಜಕಾರಣ ಹೆಚ್ಚಾಗ್ಯದ.
ಹ್ಮ್ ಹ್ಮ್
ಹೀಗಾಗಿ ರಾಜಕಾರಣದಲ್ಲಿ ಸಮಸ್ಯೆ ಭಾಳ ಅದ ಬೆಳೀಲಕ್ಕ. ಅದರ ಸಮಾಜ ಸೇವೆಯಲ್ಲಿ ಮನಸ್ಸಿಗೆ ಶಾಂತಿ ಇರ್ತದೆ, ಇಲ್ಲೇನು ಅಪೇಕ್ಷೆ ಇರಲ್ಲ. ಸಮಾಜವನ್ನು ಸದೃಢ ಮಾಡ್ಬೇಕಂತೇಳಿ ವ್ಯಕ್ತಿಗಳಲ್ಲಿ ಮನಸ್ಸಿದ್ದಾಗ ಸಮಾಜನೂ ಅವ್ರಿಗೆ ಆ ರೀತಿ ಬೆಂಬಲವಾಗಿ ಇವತ್ತು ಎಲ್ಲ ಸಮಾಜನೂ ನಿಂದಿರ್ತಾರೆ.
ಹ್ಮ್ ಹ್ಮ್
ಇದು ಇರ್ತಕ್ಕಂಥ ವ್ಯತ್ಯಾಸ.
ಖಂಡಿತ ಸರ್. ಸರ್, ಈಗ ತಾವು ಒಂದು ಪುರಸಭೆಯಲ್ಲಿ ಒಂದು ಸದಸ್ಯರಿದ್ದಂಥ ಸಂದರ್ಭದಲ್ಲಿ ಆಗಿನ ಅವಧಿಯಲ್ಲಿ ತಾವು ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ರಿ?
ನಾನು ಪುರಸಭೆ ಸದಸ್ಯನಾಗಿ ಸುಮಾರು ಈಗ ಒಂದು ಒಂಬತ್ತು ವರ್ಷಗಳು ಕಳೆದಿವೆ. ಪುರಸಭೆ ಸದಸ್ಯನಾಗಿದ್ದಾಗ ಅವತ್ತು ಅಧಿಕಾರದಲ್ಲಿ ನಮ್ಮ ವಿರೋಧ ಪಕ್ಷ ಇತ್ತು, ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿತ್ತು. ನಾವು ಕೇವಲ ಬಿ ಜೆ ಪಿ ಸದಸ್ಯರು ಏಳು ಎಂಟು ಜನ ಇದ್ದಿದ್ದೆವು. ಆದರೆ ಅತಿ ಹೈಯೆಸ್ಟ್ ಕೆಲಸ ಮಾಡಿರ್ತಕ್ಕಂಥ ಸದಸ್ಯರು ಇಪ್ಪತ್ತ್ಮೂರು ವಾರ್ಡಿನಲ್ಲಿ ಯಾರನ್ನ ಇದ್ದರೆ ಅದು ನಾನು ಮಾತ್ರ. ಸುಮಾರು ವಿರೋಧ ಪಕ್ಷದಲ್ಲಿ ಕೂತರೂ ಸಹ ಒಂದು ನಲವತ್ತು ತಿಳ್ಕೊಂಡು ಐವತ್ತು ಲಕ್ಷದ ಕೆಲಸ ನಾವು ನಮ್ಮ ಪುರಸಭೆ ವಾರ್ಡಿಗೆ ಮಾಡಿವಿ ನಾವು. ಇವತ್ತಿಗೂ ಒಂಬತ್ತು ವರ್ಷ ಹಿಂದೆ ನಾಯನ್ನು ನೀರಿನ ವ್ಯವಸ್ಥೆ ಮಾಡಿದ ನಮ್ಮ ವಾರ್ಡಿನಲ್ಲಿ ಕುಡ್ಲ್ಯಾಕ ಒಂದು ಹೆಣ್ಮಗಳನ್ನು ಇವತ್ತು ಕೊಡ ತೊಗೊಂಡು ಮನೆ ಹೊರಗೆ ಹೋಗಿ ನೀರು ತೊಗೊಂಬಲ್ಲ, ಮನಿದಾಗ ಒಳಗೆ ಕುಂತಲೇ ನೀರು ಬರ್ತದೆ. ಆದ್ರೆ ಒಂದು ಮನೆಯೂ ನಳ ಕೊಟ್ಟಿಲ್ಲ, ಎಲ್ಲ ನಳಗಳು ರೂಢಿ ಮಾಡಿಸೀನಿ. ಎಲ್ಲ ಕಡೆ ತೋಟಿ ವ್ಯವಸ್ಥೆ ಅವ. ಇವತ್ತಿನ ಏರಿಯಾದಾಗ ಹೋದ್ರೆ ಜನ ನೆನೆಸ್ತಾರೆ, ಇಲ್ಲಿ ನೀವು ಮಾಡಿದ ನೀರಿನ ವ್ಯವಸ್ಥೆನೇ ಇವತ್ತಾಗಿದೆ. ಇಡೀ ತಾಲೂಕಿನಾಗೆ ಮಾದರಿ ಯಾವ್ದು ಇರ್ತಾರೆ ಅದು ವಾರ್ಡ್ ನಂಬರ್ ಮೂರು. ಇದು ನಾವು ಪುರಸಭೆ ಸದಸ್ಯರಾದಾಗ ಮಾಡಿದ ಕೆಲಸ ಇದು.
ಅದು ತಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ ಸರ್.
ಇವತ್ತಿಗೂ ಹೆಮ್ಮೆ ಅನ್ನಿಸ್ತದ. ಇವತ್ತಿಗೂ ಜನ ನನಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ ಅದ್ರ ಬಗ್ಗೆ.
ಆ, ಖಂಡಿತ ಸರ್. ಈಗ ವೀರಶೈವ ಲಿಂಗಾಯತ ಸಮಾಜದ ಒಂದು ಸೇಡಂ ತಾಲೂಕಿನ ಅಧ್ಯಕ್ಷರಾಗಿ ಆ ಕೆಲವು ದಿನಗಳ ಹಿಂದೆ ಆಗಿದ್ದೀರಿ. ಈಗ ಈ ಸಮಾಜವನ್ನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಪ್ರತಿಯೊಂದು ಹಂತದಲ್ಲಿ ಒಂದು ಸಂಘಟ ಸಂಘಟಿತರಾಗಿ ಮಾಡಲು ಯಾವೆಲ್ಲ ಪ್ರಯತ್ನಗಳು ಮಾಡಬೇಕು ಅಂತ ತಮ್ಮ ಒಂದು ವಿಚಾರಧಾರೆಗಳು ಇದೆ?
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅದೇನು ಮೊದಲನೇದಾನ ತಾಲೂಕು ಅಧ್ಯಕ್ಷನಾಗೀನಿ. ಅದು ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಒಂದು ದೊಡ್ಡ ಕೊಡುಗೆ ಅದು ನನಗದು. ಇವತ್ತು ನಾವು ವೀರಶೈವ ಸಮಾಜ ಒಂದಕ್ಕೆ ಆಗಿ ನಾವು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಧ್ಯೇಯ ಉದ್ದೇಶ ಇಲ್ಲ. ಯಾಕಂದರೆ ವೀರಶೈವರಂದ್ರೆ ಇಡೀ ಸಮಾಜ ಎಲ್ಲ ಸಮುದಾಯದರನ್ನು ನಾವು ಹಚ್ಕೊಂಡು ಹೋಗೋರು. ಬಸವಣ್ಣನ ಕಾಲದಾಗ ಕುಲಕ್ಕೊಬ್ಬ ಶರಣರಿಗೆ ಮಾಡಿರ್ತಕ್ಕಂಥ ಸಮಾಜ ನಮ್ಮದು, ಎಲ್ಲ ಸಮಾಜದವ್ರಿಗೆ ಹಿಡ್ಕೊಂಡು ಹೋಗಿರ್ತಕ್ಕಂಥ ಸಮಾಜ ನಮ್ಮದು ಅದು. ಹಾಗಾಗಿ ಇದು ಒಂದು ಅವಕಾಶ ಬಂದದ. ಇದರಲ್ಲಿ ನಾನು ಸಾಕಷ್ಟು ಸಾಮಾಜಿಕವಾಗಿ ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ನಮ್ಮ ತಾಲೂಕಿನ ತಂಡದೊಂದಿಗೆ ಸಾಕಷ್ಟು ವಿಚಾರಗಳನ್ನು ಮಾಡಿದ್ದೀನಿ, ಅದ್ರಾಗ
ಹ್ಮ್ ಹ್ಮ್ ಈಗಾಗಲೇ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದೀರಿ.
ಚರ್ಚೆ ಮಾಡಿದ್ದೀನಿ. ಈಗ
ಈಗ ತಾವು ಹೇಳಿದ ಹಾಗೆ ಕೇವಲ ಸಮಾಜಕ್ಕೆ ಮಾತ್ರ ಸೀಮಿತವಾಗದೆ ಬೇರೆ ಸಮುದಾಯಗಳನ್ನ ಯಾವ ರೀತಿ ಅವರಿಗೂ ಕೂಡ ಸಂಘಟಿತರಾಗಿ ಮಾಡಬೇಕು ಅಂತೇಳಿ ಈ ರೀತಿ ಏನಾದರೂ ಚರ್ಚೆಗಳು ಮಾಡ್ಕೊಂಡಿದ್ದೀರಾ ಸರ್?
ನಾವು ಒಟ್ಟಾರೆಯಾಗಿ ತಾಲೂಕಿನ ಮೊದಲನೇ ಮೀಟಿಂಗ್ ಒಳಗೆ ನಾನು ಇಪ್ಪತ್ತೊಂದು ಜುಲೈ ಇಪ್ಪತ್ತೊಂದನೇ ತಾರೀಕು ತಾಲೂಕಿನ ಅಧ್ಯಕ್ಷ ಘೋಷಣೆ ಆಗ್ಯದ. ಇವತ್ತು ಆಗಸ್ಟ್ ಏಳು ತಾರೀಕೆ ಅದ. ಇವತ್ತು ಈ ಒಂದು ಹದಿನೈದು ದಿನದೊಳಗಡೆ ಸುಮಾರು ನಾವೊಂದು ಇಪ್ಪತ್ತು ಗ್ರಾಮಗಳಲ್ಲಿ ಗ್ರಾಮ ಘಟಕವನ್ನು ಮಾಡಿದ್ವಿ. ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜ ಒಂದು ಗ್ರಾಮ ಘಟಕಗಳ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸಮಾಜದಲ್ಲಿ ಯಾರದೇ ಮನೆದಾಗ ಒಬ್ಬರು ಡೆತ್ ಅಲ್ಲಿ, ಈ ಡೆತ್ ಆಗಿರ್ತಕ್ಕಂಥ ಹುಟ್ಟು ಸಾವು ಎಲ್ಲ ಸಮಾಜದಾಗ ಎಲ್ಲ ಮನೆಗೆ ಇರ್ತದೆ.
ಹ್ಮ್
ಆದರೆ ಡೆತ್ ಆದಮೇಲೆ ಅವ್ರಿಗೆ ಒಂದು ನಾವು ಮರಣ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್, ಇವತ್ತು ಅವ್ರು ಪುರಸಭೆ ಹೋಗಿ ತೋಲಕ್ಕಾಗಲ್ಲ. ಸಾಕಷ್ಟು ಮಂದಿ ಎಲ್ಲರೂ ತೋತಾರಂತಿಲ್ಲ. ಅದು ಟೈಮ್ ಪೀರಿಯಡ್ ಒಂದು ಮೂವತ್ತು ದಿನ ಮುಗೀತು ಅಂದ್ರೆ ಮುಂದೆ ಕೋರ್ಟಿಗೆ ಹೋಗಿ ತೊಗೋಬೇಕಾಗ್ತವ್ರು.
ಹ್ಮ್
ಮತ್ತು ಲಾಯರ್ ಫೀಸ್ ಕಟ್ಟಬೇಕು, ಮತ್ತು ಕೋರ್ಟಿಗೆ ತಿರುಗಾಡಬೇಕು, ಸಾಕಷ್ಟು ಕೆಲಸಗಳು ಅವರು ಅದಕ್ಕೆ ಒಂದು ಹದಿನೈದು ಇಪ್ಪತ್ತು ಟೈಮ್ ವೇಸ್ಟ್ ಆಗ್ತಾವೆ. ಅದಕ್ಕೆ ಯಾರದೇ ಮನೆ ಡೆತ್ ಆದ್ರಪ್ಪ ಅಂದ್ರೆ ಐದು ದಿನದ ಒಳಗಡೆ ನಾವು ಸಮಾಜದ ವತಿಯಿಂದ ನಾವೇ ಹೋಗಿ ಅವ್ರ ಮನೆಗೆ ಮುಟ್ ಮರಣ ಪ್ರಮಾಣ ಪತ್ರ ಮನ್ಯಾಗ ಕೊಟ್ಟು ಬರ್ತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಈ ರೀತಿಯಾಗಿ ನಾನು ಮೊದಲನೇದಾಗಿ ಸೇಡಂ ತಾಲೂಕದಾಗ ಆಲ್ರೆಡಿ ಕೊಟ್ಟು ಬಂದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ತೀರ್ಮಾನ ನಮ್ಮದು. ಇನ್ನು ಎರಡನೇದಾಗಿ ಇವತ್ತು ಸಾಕಷ್ಟು ಕಡೆ ನಾವು ರುದ್ರಭೂಮಿಗಳು, ಇವತ್ತು ರುದ್ರಭೂಮಿ ವ್ಯವಸ್ಥೆ ಭಾಳಷ್ಟು ಕಡೆ ನಮ್ದು ಇದ್ರೊಳಗೆ ಅಷ್ಟು ಡೆವಲಪ್ಮೆಂಟ್ಗಳಿಲ್ಲ.
ಹ್ಮ್ ಹ್ಮ್
ಹೋದಾಗ ಹೋದರಿಗೆ ಒಂದು ಬೋರಿಂಗ್ ಇಲ್ಲ, ಒಂದು ಕುಡ್ಲಿಕ್ಕೆ ನೀರೂ ಇಲ್ಲ. ಇವತ್ತು ಸರ್ಕಾರ ಸಾಕಷ್ಟು ಇದು ಮಾಡ್ತದೆ, ಕೂಡ್ತಕ್ಕಂಥ ಆಸನಗಳಿಲ್ಲ. ಅದಕ್ಕೊಂದು ಮಿನಿಮಮ್ ವ್ಯವಸ್ಥೆ, ಒಂದಿಷ್ಟು ಕೂಡ ಚೇರ್ಸ್ಗಳು, ಒಂದು ಬೋರ್ವೆಲ್ ವ್ಯವಸ್ಥೆ, ಒಂದಿಷ್ಟು ಲೈಟಿನ ವ್ಯವಸ್ಥೆ, ಒಂದಿಷ್ಟು ಸಣ್ಣ ರೋಡಿನ ವ್ಯವಸ್ಥೆ, ಇವೆಲ್ಲನೂ ಅದ್ರೊಳಗೆ ಮಾಡಬೇಕು ಅಂತಕ್ಕಂಥ ಯೋಜನೆ ನಾವು ಹಾಕೊಂಡು
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ ಸರ್. ಈ ಒಂದು ಇಪ್ಪತ್ಮೂರು ವರ್ಷದಲ್ಲಿ ತಾವು ಇಲ್ಲಿವರೆಗೆ ಒಂದು ಸಮಾಜದ ಸಮಾಜದ ಚಿಂತಕರಾಗಿ, ಸಮಾಜ ಸೇವಕರಾಗಿ ಪಟ್ಟಿರುವಂತ ಒಂದು ಶ್ರಮಗಳನ್ನು ನೋಡೋದಾದ್ರೆ ಏನೆಲ್ಲ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಇಲ್ಲಿವರೆಗೆ ಪಾಲ್ಗೊಂಡಿದ್ದೀರಿ?
ಒಟ್ಟಾರೆಯಾಗಿ ಹೇಳಬೇಕಾಯ್ತು ಅಂದ್ರೆ ಟೋಟಲಿ ಹಿಂದುತ್ವದ ಎಲ್ಲ ಕಾರ್ಯಗಳನ್ನ ಭಾಗಿಯಾಗಿದೆ.
ಹ್ಮ್
ಇವತ್ತು ನಮ್ಮದೇನು ಸೇಡಂ ತಾಲೂಕಿನಲ್ಲಿ ಸಾಕಷ್ಟು ದೇವಸ್ಥಾನಗಳು ಇವತ್ತು ನಮ್ಮ ಪರವಾಗಿ ಆರ್ಡ್ರ್ ಆದ್ರೂ, ಕೋರ್ಟ್ನಾಗ ಹಿಂದೂಗಳಂತೆ ಆರ್ಡ್ರ್ ಆದ್ರೂ ನಮ್ಮ ಸಮಾಜಕ್ಕೆ ಹೋಗಿ ತೋಲಕ್ಕಾಗಿದ್ದಿಲ್ಲ.
ಇದು ಬದಲಾವಣೆ ಇಡೀ ನಮ್ಮ ಸಂಘದ ಸಂಘಟನೆ ಶಕ್ತಿಯಿಂದ. ನಾವು ಮೊನ್ನೆ ಒಂದು ಸಾಲ್ ಮಂಟಪ ಅಂತಕ್ಕಂಥ ದೇವಸ್ಥಾನ, ಪಂಚಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥದ್ದು, ಇದು ಇಪ್ಪತ್ತು ವರ್ಷ ಹಿಡಿದು ಕೋರ್ಟ್ ಆರ್ಡರ್ ಇದನ್ನು ತೋಲಕ್ಕಾಗಿಲ್ಲ, ಅದೊಂದು ನಾವು ಮೊನ್ನೆ ತೊಗೊಂಡಿವಿ. ಅದಕ್ಕೆ ತೊಗೊಂಡು ಇಂಥ ಒಂದು ನೂರಾರು ದೇ ಹತ್ತಾರು ದೇವಸ್ಥಾನಗಳು ನಾವು ನೋಡ್ಬೋದು. ಆಡಿಕೇರಿ ಕಸ್ತೂರ್ನ ದೇವಾಲಯ ಅದು ಅದು ಸಹ ನಮ್ದು ಎಲ್ಲ ಟೋಟಲಿ ಹಿಂದೂ ಸಮಾಜದ ಇದು ಹೋರಾಟಕ್ಕೆ ಅದನ್ನು ನಮ್ಗೆ ಸಿಕ್ಕಿದ. ಒಟ್ಟಾರೆಯಾಗಿ ಇಂಥ ಒಂದು ಏಳು ಬೀಳೋ ಸಾಕಷ್ಟು ಕಡೆ ನಾವು ಮಾಡಿದ್ದೀವಿ. ಮತ್ತು ಅತಿ ಹೆಚ್ಚು ಕೆಲಸ ಅಂದ್ರೆ ಲವ್ ಜಿಹಾದ್ ಬಗ್ಗೆ ನಾವು ಮಾಡೀವಿ. ಇವತ್ತು ಹಿಂದೂ ಸಮಾಜ ಅಕಸ್ಮಾತ್ ಲವ್ ಜಿಹಾದಿ ಬಲಿ ಆಯ್ತಪ್ಪ ಅಂದ್ರೆ ಮುಂದೆ ನಮ್ಮ ದೇಶದ ಭಾಳ ದೊಡ್ಡ ಗಂಡಾಂತರ. ಹಾಗಾಗಿ ಲವ್ ಜಿಹಾದ್ ಹೋದ ಹಿಂದೂ ಏನು ಇವತ್ತು ಯುವತಿಯರ ಇವರೆಲ್ಲರ ಅಪಹರಣ ಆಗೋದು, ಇವರೆಲ್ಲ ಒಂದು ಡೈವರ್ಟೆಡ್ ಮಾಡ್ತಕ್ಕಂಥ ಕೆಲಸ ಸಾಕಷ್ಟು ಇವತ್ತು ಈ ವಿರೋಧಿಗಳು ಮಾಡ್ತಾ ಇದ್ದಾರೆ. ಅದು ಅದು ತಪ್ಪು ಅಂಥೇಳಿ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಸುಮಾರು ಹತ್ತು ಹದಿನೈದು ವರ್ಷದಿಂದ ನಾವು ಮಾಡ್ತೀವಿ. ಇದ್ರೊಳಗೆ ಸಾಕಷ್ಟು ಜನ ಪರಿವರ್ತನೆ ಆಗ್ಯಾರ, ಸಾಕಷ್ಟು ಜನ ವಾಪಸ್ನು ಬಂದಾರ, ಸಾಕಷ್ಟು ತಂದೆ ತಾಯಿನೂ ಖುಷಿಯಾಗ್ಯಾರ.
ಹ್ಮ್
ಈ ರೀತಿಯಾಗಿ ಸಮಾಜದಲ್ಲಿ ಏನಪ್ಪ ಅಂದ್ರೆ ಒಟ್ಟು ಧಾರ್ಮಿಕ ಕಾರ್ಯದಲ್ಲಿ ಹೆಚ್ಚು ಭಾಗಿಯಾಗಿದ್ವಿ.
ಮತ್ತು ಇದಕ್ಕೆಲ್ಲ ತಮ್ಮ ಸಮಾಜದ ಆಗಿರ್ಬೋದು, ಅನ್ಯ ಸಮಾಜದ ಆಗಿರ್ಬೋದು, ಯಾವ ರೀತಿ ತಮಗೆ ಪ್ರೋತ್ಸಾಹಗಳು ಮತ್ತೆ ಸಹಕಾರ ಯಾವ ರೀತಿ ಸಿಗ್ತಾ ಇದೆ ಸರ್?
ಪ್ರೋತ್ಸಾಹ ಅಂತೂ ಇಡೀ ಹಿಂದೂ ಸಮಾಜ ಎಲ್ಲ ಸಮಾಜದಲ್ಲೂ ಪ್ರೋತ್ಸಾಹ ಕೊಡ್ಲತ್ತಾರ.
ಹ್ಮ್
ಅದ್ರ ಒಂದೇನಾಗಬೇಕಾಗ್ಯದ ಸಮಾಜ ಅಂದ್ರೆ ಜಾಗೃತಿ ಸ್ವಲ್ಪ ಹೆಚ್ಚು ಮೂಡಿಸ್ಬೇಕಾಗ್ಯದ.
ಹ್ಮ್
ಅಂದ್ರೆ ನಾವು ಏನಿದ್ದೀವಿ ಅಂತೇಳಿ ಸಮಾಜ ತಿಳ್ಕೊಬೇಕಾಗ್ಯದ. ಯಾವುದೇ ಒಂದು ಕಮ್ಯುನಿಟಿ ಇರಲಿ, ಇವತ್ತು ನಾವು ವೀರಶೈವ ಲಿಂಗಾಯತ ಸಮಾಜ ಆಯ್ತು, ನಾವು ಬೇರೆ ಸಮಾಜದಾಗ ಇವತ್ತು ನಮ್ಮದು ಮನೆ ಟೋಟಲಿಯಾಗಿ ನಮ್ದು ಏನು ಆಚಾರ ಪದ್ಧತಿಗಳು ಅವು ನಾವು ಅಳವಡಿಕೆಗಳು ಮಾಡ್ಕೊಂಡಾಗ ಮಾತ್ರ ನಾವು ಹಿಂದೂಗಳಾಗಿ ಉಳಿಲಕ್ಕೆ ಸಾಧ್ಯ ಅದ, ನಮ್ಮ ಮನೆ ವೀರಶೈವ ಮನೆಯಾಗಿ ಉಳಿಲಕ್ಕೆ ಸಾಧ್ಯ. ಹಿಂಗೆ ಹಿಂದೂ ಕುಟುಂಬ ಅನ್ಬೇಕಾಯ್ತು ಅಂದ್ರೆ ಹಿಂದೂಗಳಾಗಿ ನಾವು ಮನ್ಯಾಗ ಆಚರಣೆ ಮಾಡ್ಲತ್ತೀವಿ ಅಂತ ಇದ್ರ ಕಡೆ ಸಮಾಜ ಜಾಗೃತಿ ಬೇಕಾಗ್ಯದ.
ಹ್ಮ್
ಈ ಜಾಗೃತಿ ಬಂತಂದ್ರೆ ಸಮಾಜದಲ್ಲಿ ಬದಲಾವಣೆ ಆಗ್ತದೆ.
ಸರ್, ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರವು ಕೂಡ ಬಹಳ ಮಹತ್ವದ್ದು.
ಹೌದು
ಒಂದು ಸಮಾಜದ ಅಧ್ಯಕ್ಷರಾಗಿ ಶಿಕ್ಷಣದಿಂದ ವಂಚಿತ ಇರುವಂತ ಯುವಕರಿಗೆ ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಮತ್ತು ಯಾರು ವ್ಯಸನಕ್ಕೆ ಒಂದು ವ್ಯಸನಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಒಂದು ಯುವಕ ಯುವಕರಿಗೆ ವ್ಯಸನ ಮುಕ್ತಿ ಮಾಡೋದಾಗಿರ್ಬೋದು, ಅವರಿಗೆ ಧೈರ್ಯ ತುಂಬಿ ಹೊರಗಡೆ ತರೋದಾಗಿರ್ಬೋದು, ಈ ರೀತಿ ಕೆಲಸ ಕಾರ್ಯಗಳು ಏನಾದರೂ ಮತ್ತೊಂದು ಕೆಲಸಗಳು ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಯೋಚನೆಗಳು ಇದೆ ಸರ್?
ಹೌದು ಯೋಚನೆ ಆದರೆ ಶೈಕ್ಷಣಿಕವಾಗಿ ಮುಂದೆ ಬರಲೇಬೇಕೆಲ್ಲರೂ. ಯಾಕಂದ್ರೆ ಶಿಕ್ಷಣ ಬದಲಿ ಆದರೆ ದೇಶದ ತಾನೇ ಪರಿವರ್ತನೆ ಬರ್ತದೆ. ನಾವು ಶಿಕ್ಷಣದ ಕೊರತೆ ಏನಾಗ್ಯದಪ್ಪ ಅಂದ್ರೆ ಶಿಕ್ಷಣದ ಜೊತೆಗೆ ಧರ್ಮ ಧಾರ್ಮಿಕತೆಯೂ ಇರ್ಬೇಕು. ನಾವು ಶಿಕ್ಷಣದ ಒಂದೇ ಮುಂದೆ ಹೋದೇವಪ್ಪ ಅಂದ್ರೆ ಸಮಾಜದಾಗ ಭಾಳಷ್ಟು ಹಾಳಾಗ್ಬೇಕು ಚಾಲೂ ಆಗ್ತದೆ.
ಹ್ಮ್
ಯಾಕೆ ಹಾಳಾಗ್ತದಪ್ಪ ಅಂದ್ರೆ ಇವತ್ತು ಅತಿ ಹೈಯೆಸ್ಟ್ ಸಮಾಜದಾಗ ನೀವು ಭಾರಿ ನೋಡ್ಕೋಬೋದು, ದೊಡ್ಡ ದೊಡ್ಡ ಇದು ಮಾಡಿದವರು. ಇವತ್ತು ನಾವು ಸಮಾಜ ಕೆಟ್ಟಿರೋದು ಅತಿ ಹೈಯೆಸ್ಟ್ ಕಲ್ತವ್ರಿಂದನೇ. ಇವತ್ತು ಸಾಕಷ್ಟು ಕಡೆ ಭ್ರಷ್ಟ ಅಧಿಕಾರಿಗಳು ಅದ, ಅವರು ಕಲ್ತಿಲ್ಲ ಸಾಲಿ, ಅವರು ಯಾಕೆ ಆ ರೀತಿ ಆತಾರಪ್ಪ, ಅವರು ಧರ್ಮದ ಆಚರಣೆ ಕಮ್ಮಿ ಮಾಡ್ಯಾರ. ಶಿಕ್ಷಣದ ಜೊತೆಗೆ ಧಾರ್ಮಿಕತೆಯೂ ಬೆಳೆದಾಗ ಮಾತ್ರ ಶಿಕ್ಷಣಕ್ಕೆ ಒಂದು ಶಕ್ತಿ ಆಗ್ತದ, ಸಮಾಜದಾಗ ಶಿಕ್ಷಣದ ಪರಿವರ್ತನೆ ಬರ್ತದೆ.
ಆ, ಅಂದ್ರೆ ಶಿಕ್ಷಣ ಅಂತಂದ್ರೆ ಕೇವಲ ಅಕ್ಷರಗಳು ಕಲಿಯೋದಲ್ಲ, ಅದರ ಜೊತೆಗೆ ಧಾರ್ಮಿಕತೆಯನ್ನು ಬೇಕು ಅನ್ನೋ ಮಾತನ್ನ ತಾವು ಹೇಳ್ತಾ ಇದ್ದೀರಿ.
ಹಾಂ, ಶಿಕ್ಷಣ ಅಂದ್ರೆ ಖಾಲಿ ಇವತ್ತು ಹೆಂಗಾಗ್ಬಿಟ್ಟದ್ರಿ, ಮಾರ್ಕ್ಸ್ ಕಾರ್ಡಿಗೆ ಸೀಮಿತ ಆಗಿಬಿಟ್ಟದ.
ಹ್ಮ್ ಹ್ಮ್
ಮನುಷ್ಯನ ಜೀವನದಾಗ ಒಂದೇ ಮಾರ್ಕ್ಸ್ ಕಾರ್ಡಿಂದ ಬದಲಾವಣೆ ಬರಲ್ಲ ಸಾಧ್ಯ ಇಲ್ಲ.
ಹ್ಮ್
ಶಿಕ್ಷಣ ಎಲ್ಲ ರಂಗದಾಗ ಬೇಕು ಅವನಿಗೆ.
ಹ್ಮ್
ಅವನ ಆಚಾರದ ಶಿಕ್ಷಣ ಬೇಕು, ವಿಚಾರದ ಶಿಕ್ಷಣ ಬೇಕು, ಇವತ್ತು ಸಮಾಜದಲ್ಲಿ ಬದಲಾವಣೆ ಶಿಕ್ಷಣ ಬೇಕು. ಹಿಂಗೆ ನಾವು ಶಿಕ್ಷಣ ಅಂತಕ್ಕಂಥ ಒಂದಕ್ಕೆ ಸೀಮಿತ ಮಾಡಿ ಅಂದ್ರೆ ಶಿಕ್ಷಣ ಅಂದ್ರೆ ಏನಂತೇಳಿ ಎಕ್ಸ್ಪ್ಲೇನ್ ಮಾಡಿ ಹೇಳೋದು ಬೇಕಾಗ್ಯದ.
ಹ್ಮ್
ಅಂದ್ರೆ ಎಲ್ಲ ರಂಗದಾಗೂ ಶಿಕ್ಷಣ ನಮಗೆ ಅದು ಕಲಿಸೋ ಕಲ್ಸಕ್ಕಂಥ ಇದು. ಇವಾಗ ಹಿಂದೆ ಗುರುಕುಲ ಇತ್ತು, ಗುರುಕುಲದಾಗ ಕಲ್ತವ್ರು ಎಲ್ಲ ಕಡೆ ಬರ್ತಿರೋ.
ಹ್ಮ್ ಹ್ಮ್
ಇವತ್ತು ಒಬ್ಬ ಡಿಗ್ರಿ ಸ್ಟೂಡೆಂಟ್ ಅವ ಎಲ್ಲಿ ಬದುಕಲಕ್ಕಾಗಲ್ಲ, ಒಂದು ನೌಕರಿ ಮಾಡ್ಲಕ್ಕೂ ಆಗಲ್ಲ, ಮನ್ಯಾಗ ಕೂಡ್ಲಕ್ಕೂ ಆಗಲ್ಲ. ಡಿಗ್ರಿ ಆಗಿದ್ದ ಪರಿಸ್ಥಿತಿ ಇವತ್ತು ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದಿದೆ.
ಹ್ಮ್.
ಅದಕ್ಕೆ ಶಿಕ್ಷಣದಾಗ ಅಂದ್ರೆ ಎಲ್ಲ ರೀತಿಯಿಂದ ಶಿಕ್ಷಣ ತೊಗೊಂಡ್ರೆ ವ್ಯಕ್ತಿ ಮುಂದೆ ಹೋಗ್ತಾನೆ.
ಆ, ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ಸಮಾಜ ಸೇವೆ ಹಾಗೂ ಒಂದು ರಾಜಕೀಯ ಅನುಭವಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಮಾನ್ಯ ತಾಲೂಕು ಅಧ್ಯಕ್ಷರು ರಾಜಶೇಖರ್ ನಿಲಂಗಿ ಸರ್ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.